ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸಾರಿ ಸ್ನೇಹಿತರೆ, ವಿಡಿಯೋ ಲೇಟ್ ಆಯಿತು ಅನಿಸುತ್ತೆ ಅನಿಸುತ್ತೆ ಲೇಟ್ ಆಗಿದೆ ವಿಡಿಯೋ. ಇವಾಗ ತುಂಬ್ಕೊಂಡ್ ಬಂದಿದ್ದಾನೆ ನಮ್ಮ ಬ್ರದರು, ಚೆನ್ನೈಗೆ ಹೊಂಟಿದ್ದೀವಿ. ಇನ್ಮೇಲೆ ಆ ಥರ ಆಗಲ್ಲ, ಇನ್ಮೇಲೆ ರೆಗ್ಯುಲರ್ ವಿಡಿಯೋಸ್ ಬರುತ್ತೆ. ನಾವು ಹೊರಡ್ತಾ ಇರೋದು ಸ್ನೇಹಿತರೆ ಇವಾಗ ಬೆಳಗಾಂನಿಂದ ಚೆನ್ನೈಗೆ, ಚೆನ್ನೈನಿಂದನೇ ಹೊಳೆ ಬೆಂಗಳೂರು ಬೆಂಗಳೂರಿಗೆ, ಬೆಂಗಳೂರಿಂದ ಮತ್ತೆ ಹುಬ್ಳಿ ಹತ್ರ ಲೋಡಿದೆ. ಇವಾಗ ಒಂದೇ ಟ್ರಿಪ್ನಲ್ಲಿ ಮೂರು ಟ್ರಿಪ್ ಆಗುತ್ತೆ.
ಇವಾಗ ಸ್ನೇಹಿತರೆ ಮುಂದ್ಗಡೆ ಟ್ರಾನ್ಸ್ಪೋರ್ಟ್ ಹತ್ರ ಭೇಟಿ ಇಸ್ಕೊಂಡು ಹೋಗ್ಬೇಕು. ಬಿಲ್ಲು ಎಲ್ಲ ಬಂದಿದೆ ಇಲ್ಲಿ ನೋಡ್ಬೋದು.
ಇದೇ ಟ್ರಾನ್ಸ್ಪೋರ್ಟ್ನಿಂದ ಸ್ನೇಹಿತರೆ ಲೋಡ್ ಎಬ್ಸಿದ್ದು ನೋಡ್ಬೋದು. ವಿಶಾಲ್ ಟ್ರಾನ್ಸ್ಪೋರ್ಟ್, ಇದೇ ಟ್ರಾನ್ಸ್ಪೋರ್ಟಿಂದ ಚೆನ್ನೈಗೆ ಹೋಗೋದು ಮಾಲು. ನೋಡ್ಬೋದು, ಇದು ಬೆಂಗಳೂರು ಮುಂಬೈ ಎಕ್ಸ್ಪ್ರೆಸ್ ಹೈವೇ ಹತ್ರ ಇಲ್ಲಿ ಸೈಡ್ ಹಾಕಿದ್ವಿ ಸರ್ವಿಸ್ ರೋಡಿಗೆ. ಸ್ವಲ್ಪ ತಿನ್ನೋಕಂತ ತಂದಿದ್ವಿ ನೋಡ್ಬೋದು. ಈ ಚಾಕ್ಲೇಟ್ಸು ಈ ಚಾಕ್ಲೇಟ್ಸು ಒಂದು ವಡಾಪಾವ್ ತಂದಿದ್ದೀವಿ. ಈಗ ಇಲ್ಲಿಂದ ಭೇಟಿ ಹಾಕೊಂಡು ಹೊರಡೋಣ. ಇಲ್ಲಿ ಬಂದು ಸ್ನೇಹಿತರೆ ರೆಗ್ಯುಲರ್ ಪಂಪ್ ಹತ್ರನೇ ಡೀಸೆಲ್ ಹಾಕಿಸ್ಕೊಂಡಿದ್ದೀವಿ. ಇಲ್ಲಿಂದ ಫುಲ್ ಟ್ಯಾಂಕ್ ಮಾಡ್ಕೊಂಡು ಹೋಗೋಣ ಬೆಂಗಳೂರಿಗೆ. ಅಲ್ಲಿ ಹೋಗಿ ಮತ್ತೊಂದು ಟ್ಯಾಂಕ್ ಮಾಡಿ ಹೊರಡೋಣಂತೆ. ಇಲ್ಲಿಂದ ಹೋಗೋಣ. ಇವಾಗ ಹುಬ್ಳಿ ಬೈಪಾಸ್ ಎಲ್ಲ ಪಾಸ್ ಮಾಡ್ಕೊಂಡು ಸ್ನೇಹಿತರೆ ನೋಡ್ಬೋದು ಇಲ್ಲಿ ಇಲ್ಲಿ ಬಂಕಾಪುರ ಟೋಲು ಅದೇನು ತೋರ್ಸೋಕ್ಕಾಗಲಿಲ್ಲ. ಇನ್ಮೇಲೆ ಗುರು ಬಸ್ಗಳು ಆಟ ಚಾಲು ಆಗೋದು, ಪಿ ಆರ್ ಎಲ್ ಬಸ್ಸು ಅವೆಲ್ಲ ಬರ್ತಾವೆ ಇನ್ಮೇಲೆ. ಇಲ್ಲಿ ಒಂದು ಕಪ್ ಟೀ ಹಾಕೊಂಡು ಹೊರಡೋಣ. ಇವಾಗ ಗಾಡಿನ ಮುಂದ್ಗಡೆ ಹಾಕಿದ್ನಿ, ನೋಡಿಸ್ತೀನಿ. ಇಲ್ಲಿ ಟೀ ಕುಡಿಯೋಕಂತ ತರ್ಬಿದ್ವಿ. ಒಂದೆರಡು ಸ್ನ್ಯಾಕ್ಸ್ ತಿನ್ಕೊಂಡು ಸ್ನೇಹಿತರೆ ಟೀ ಕುಡ್ಕೊಂಡು ಹೊರಡ್ತಿದ್ದೀವಿ. ನೋಡ್ಬೋದು ಗಾಡಿ. ಈ ಅಂಗಡಿಯಲ್ಲಿ ಚಹಾ ಕುಡಿದ್ವಿ. ಇವಾಗ ಇಲ್ಲಿಂದ ಮುಂದ್ಗಡೆ ಒಂದು ಟೋಲು ಟೋಲ್ ಒಂದು ತಪ್ಪಿಸ್ಕೊಂಡು ಸೀದಾ ಹೋಗೋದೆ ಒಂದೇ. ಇವಾಗ ಇಲ್ಲಿಂದ ಬಂದು ಸ್ನೇಹಿತರೆ ಒಂದೇ ಸ್ಟ್ರೆಚ್ ನೂರು ಕಿಲೋಮೀಟ್ರ್. ಇವಾಗ ಮುಂದ್ಗಡೆ ಟೋಲ್ನ ದಾಟ್ಸ್ಕೊಂಡು ಹೋಗೋಣ. ಅಲ್ಲಿ ಹೋದ್ಮೇಲೆ ಊಟದ ಪ್ಲಾನ್ ನೋಡೋಣ. ಚಳ್ಳಕೆರೆ ಟೋಲ್ ಪಾಸ್ ಮಾಡ್ಕೊಂಡ್ ಬಂದ್ವಿ ಸ್ನೇಹಿತರೆ. ಇದು ದಾವಣಗೆರೆ ಚಳ್ಳಕೆರೆ ಟೋಲು ಹಿಂದನೆ ಉಳಿತು.
ಆಲ್ ಇಂಡಿಯಾ ಪರ್ಮಿಟ್ ನಾನು ಮುಂದಿನ ತಿಂಗಳ ಮುಂದಿನ ವಾರದಿಂದ ಆಲ್ ಇಂಡಿಯಾ ಪರ್ಮಿಟ್ ಮಾಡಿಸ್ತಾನೆ.
ಇಷ್ಟು ಗಾಡಿ ಏನು ಕಾತಿದಾರ, ಇಷ್ಟು ಗಾಡಿಗಳು ಟೋಲ್ ತಪ್ಪಿಸ್ಕೊಂಡೆ ಬಂದವೆ ನಮ್ಮ ಮುಂದೆ ಮುಂದೆ. ಇವಾಗ ಮುಂದ್ಗಡೆ ಹೋಗಿ ಎಲ್ಲಾದ್ರೂ ಸ್ವಲ್ಪ ಊಟ ಮಾಡ್ಕೊಳ್ಳೋಣ.
ಸುಮ್ಮನೆ ಬ್ಯಾಕ್ ಹನ್ನೆರಡು ಕಿಲೋ ಹನ್ನೆರಡು ಕಿಲೋ ಹನ್ನೆರಡು ಕಿಲೋ ಆಟ ಆಡೋದಂತ.
ನೋಡ್ಬೋದು ಸ್ನೇಹಿತರೆ, ಇವಾಗ ಇಲ್ಲಿ ಹಬ್ಬ ಟೋಲ್ ಹತ್ರ ಬಂದಿದ್ದಾಯ್ತು. ಬಸ್ ಸ್ಟ್ಯಾಂಡ್ ನೋಡ್ಬೋದು ಇಲ್ಲಿ ನಮ್ದು, ನಮ್ಮ ಸ್ಟೈಲು ಬರೀ ಹಚ್ಚೋದಷ್ಟೇ. ಇದ್ಯಾಕಂದ್ರೆ ಒಂದೊಂದ್ ಹತ್ರ ಟೋಲ್ಗಳನ್ನು ಪೇಮೆಂಟ್ ಇರಲ್ಲ, ಸುಮ್ಮನೆ ಕಟ್ ಮಾಡ್ಕೋತಾರೆ. ಅದಕ್ಕೆ ಫಾಸ್ಟಾಗ್ನೇ ಹಾಕಿಲ್ಲ ನಾನು ಟೋಲ್ಗೆ. ಲಾಸ್ಟ್ ಹಾಕ್ ಲಾಸ್ಟ್ ಹಾಕ್ ಎಲ್ಲಿ ಹಾಕಿರೋ ಒಟ್ಟ ಅಲ್ಲಿ ನಮ್ದೇನ. ಹಾ
ಕಡೆ ಖಾಲಿ ಐತೆ.
ಹುಬ್ಬಳ್ಳಿಂದ ತರ್ತೀನಿ. ನೋಡ್ಬೋದು ಸ್ನೇಹಿತರೆ, ಟೋಲ್ ಹತ್ರ ಬಂದಾಯ್ತು ಇಲ್ಲಿ. ಫಸ್ಟ್ ಅನ್ಸನ ನೋಡ್ಬೋದು ಇಷ್ಟೇ. ಇವಾಗ ಇಲ್ಲಿ ಮುಂದ್ಗಡೆ ಏನಾದ್ರು ಸ್ವಲ್ಪ ಟೀಗೆ ಕೊಡ್ಕೊಂಡು ಹೋಗೋಣ. ಇಲ್ಲೇ ಹಾಕಿ, ಇಲ್ಲೇ ದಾಸೆ ಐತಿ, ದಾಸೆ ಐತಿ. ಊಟ ಮಾಡ್ಕೊಂಡು ಸ್ನೇಹಿತರೆ ಇಲ್ಲಿಂದ ಬಿಡ್ತಿದೀವಿ. ಜಾಸ್ತಿ ಏನು ತೋರ್ಸಕ್ಕಾಗಲಿಲ್ಲ ಸ್ನೇಹಿತರೆ, ಯಾಕಂದ್ರೆ ಬೆಂಗಳೂರು ರೋಡು ನಿಮಗೆ ಅದು ಗೊತ್ತೇ ಅಲ್ವಾ. ಇವಾಗ ನಾವು ಇಲ್ಲಿ ಅನ್ಲೋಡ್ ಪಾಯಿಂಟ್ಗೆ ಬಂದಿದ್ದೀವಿ ಚೆನ್ನೈಗೆ. ರಾತ್ರಿ ನಾನು ಮಲಗಿ ಬಿಟ್ಟಿದ್ದೆ, ನಮ್ಮ ಬ್ರದರ್ನೇ ತೊಗೊಂಬಂದರು ಪಾಯಿಂಟ್ವರೆಗೆ. ಇವಾಗ ಇಲ್ಲಿ ಅನ್ಲೋಡ್ ಮಾಡ್ಕೊಂಡು ಹೋಗೋಣ ಲೋಡಿಗೆ. ಇಲ್ಲಿಂದ ಬೆಂಗಳೂರಿಗೆ ಲೋಡಿದೆ. ಹಲೋ ಸ್ನೇಹಿತರೆ, ಇವಾಗ ಲೋಡ್ ಮಾಡ್ತಿದೀವಿ ಚೆನ್ನೈನಿಂದ. ಚೆನ್ನೈನಿಂದ ಲೋಡ್ ಮಾಡ್ಕೊಂಡು ಬೆಂಗಳೂರಿಗೆ ಬರ್ತಿದೀವಿ. ಇದು ಬೆಳಗಾವಿನಿಂದ ಬಂದಿದ್ದು ಅಷ್ಟೇನು ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ನೀವೇ ನೋಡಿರ್ತೀರಲ್ಲ ಪದೇ ಪದೇ ಅದೇ ರೋಡು, ಅಷ್ಟೇನು ಅನ್ಸಲ್ಲ ಅದು. ಅದಕ್ಕೆ ಡ್ಯಾಡ್ ಬಂದ್ಬಿಟ್ಟೆ, ಒಂದು ಸ್ವಲ್ಪ ಹಾಕಿದ್ದೀನಿ. ಇವಾಗ ಚೆನ್ನೈನಿಂದ ನಾವು ಬೆಂಗಳೂರು ಬರೋದು ಜೆ ಸಿ ರೋಡ್ ಹತ್ರ ಲೋಡಿಂಗ್ ಪಾಯಿಂಟ್ ತೋರಿಸ್ತೀನಿ ಏನು ಲೋಡು ಅಂತ ಅಂತ. ಇವಾಗ ಆಫೀಸ್ ಬಿಟ್ಟು ಇಲ್ಲಿ ರೋಡ್ ಪಕ್ಕ ಹಾಕಿದೀವಿ. ಇಲ್ಲಿ ಸ್ವಲ್ಪ ಏನಾದರೂ ಹವಾ ಹಾಕೊಂಡು ಹೋಗೋಣ. ಇಲ್ಲಿ ಸ್ವಲ್ಪ ನೋಡ್ಬೋದು, ಇದೇ ಪಾರ್ಕಿಂಗ್ ಏರಿಯಾ. ಏನ್ ಕಾಣ್ತಿದಾವೆ ಸ್ನೇಹಿತರೆ, ಇದೇ ನಮ್ ಗಾಡಿಗೆ ಇದೇ ಇದೇ ಬ್ಯಾಗ್ ಬರೋದು. ಇವಾಗ ಈ ಗಾಡಿ ಲೋಡ್ ಮಾಡ್ತಾವ್ರೆ. ಈ ಗಾಡಿ ಆದ ನಂತರ ನಮ್ ಗಾಡಿ ಹೈದರಾಬಾದ್ಗೆ ಲೋಡ್ ಆಗುತ್ತೆ ಅನ್ಸುತ್ತೆ ಗಾಡಿನ. ನೋಡ್ಬೋದು ಇಲ್ಲಿ ಇದೇ ಕಂಪ್ನಿ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಕಂಪ್ನಿಗಳಿದಾವೆ ಇಲ್ಲಿ. ನಮ್ದು ಟ್ಯೂಬ್ ಕಂಪ್ನಿ ಮಡ್ಫ್ಲಾಪ್ ಬರುತ್ತಲ್ಲ ಅದು ತೋರಿಸ್ತೀನಿ ಏನಂತ. ಇವಾಗ ಈ ಗಾಡಿ ಲೋಡ್ ಮಾಡ್ತಾರೆ, ಎಲ್ಲ ಕ್ಲಿಯರ್ ಮಾಡಿಸ್ತಿದಾರೆ ದಾರಿನ.
डालना बीस बीस बोरी डालना एक लाइन में।
ಫೈನಲಿ ಸ್ನೇಹಿತರೆ ಲೋಡಿಂಗ್ ಆಯ್ತು. ನೋಡ್ಬೋದು ಇಲ್ಲಿ ಇದಾಗ ಅರವತ್ತು ಬ್ಯಾಗ್ ಹೇರಿದ್ದಾರೆ. ಆ ಕ್ಯಾಂಟರ್ ಗಾಡಿಗೆ ಹವಾ ಹಾಕಿದ್ರಲ್ಲ ಅದೇ ಲೋಡು. ಇವಾಗ ಒಂದು ಅರವತ್ತು ಬ್ಯಾಗ್ ಹಾಕಿದ್ದಾರೆ, ಒಂದು ಟನ್ನೇಜ್ ಬಂದಿದೆ ಅಷ್ಟೇನೆ. ಒಂದು ನೋಡ್ಬೋದು ಸ್ನೇಹಿತರೆ, ಈ ರೀತಿ ಎಲ್ಲ ಲೋಡ್ ಮಾಡಿದ್ದಾರೆ. ಇವಾಗ ಹಿಂದ್ಗಡೆ ಹಿಂದ್ಗಡೆ ನಾ ಜಾಲಿಗೆ ಬಡ್ಕೊಂಡು ಹೋಗ್ಬಿಡ್ನ ಇಲ್ಲಿಂದ. ಇವಾಗ ಬಿಲ್ ಅಂತೂ ಬರ್ತವೆ, ಬಿಲ್ ಬರ್ತಾನೆ ಹಾಕಿಬಿಡ್ನ ಹಗ್ಗನ. ಫೈನಲಿ ಸ್ನೇಹಿತರೆ ನೋಡ್ಬೋದು, ಇವಾಗ ಲೋಡಿಂಗ್ ಮಾಡ್ಕೊಂಡು ಹಿಂದ್ಗಡೆ ಹಗ್ಗ ತಡಪಲ್ ಹಾಕಿದ್ವಿ. ಆ ಹಗ್ಗ ತಡಪಲ್ ಹಾಕಿ ಇವಾಗ ಹೋಗೋ ಪ್ಲಾನ್. ಮುಂದ್ಗಡೆ ಸೈಡ್ ಅಂದ್ರೆ ಹಾಕೊಳ್ತೀವಿ ಅಂತ ಹಾಕೊಂಡು ನಮಗೆ ಬಿಟ್ಬಿಟ್ಟು ನಾ ಬಿಲ್ ತರಕ್ ಹೋಗಿದ್ದಾರೆ ಬ್ರದರು. ಸಿಟಿ ಎಲ್ಲ ಪಾಸ್ ಮಾಡ್ಕೊಂಡು ನೋಡಬಹುದು ಸ್ನೇಹಿತರೆ, ಇಲ್ಲಿ ಇವಾಗ ಹೈವೇ ಹತ್ತಿದ್ದೀವಿ. ಇಲ್ಲಿಂದ ನಾನ್ ಸ್ಟಾಪ್ನೇ ಬೆಂಗಳೂರು.
ನಾನು ತುಂಬ್ಕೊಂಡು ಹೋಗ್ಲೆ ಮುಂಬೈಗ.
ಬೆಂಗಳೂರಲ್ಲಿ ಬಂದು ಜೆ ಸಿ ರೋಡು.
ನಾನು ಪೆಟ್ರೋಲ್ ಬಂದು ನಾನು ತುಂಬ್ಕೊಂಡು ಹೋಗ್ಲೆ ಮುಂಬೈಗ. ಅಪ್ ಅಂಡ್ ಡೌನ್ ಇಪ್ಪತ್ತಾರು ಇಪ್ಪತ್ತಾರುವರೆ ಇಪ್ಪತ್ತೈದು ಇಪ್ಪತ್ತಾರುವರೆ ಇಪ್ಪತ್ತಾರುವರೆ ಇಪ್ಪತ್ತಾರುವರೆ.
ಊಟಕ್ಕಂತ್ರ ತರಬಿದೀವಿ ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಎಲ್ಲ. ಹಾ ತಗೊಂಡ್ರ ಗಾಡಿನ ಪಕ್ಕಕ್ಕೆ ಹಾಕಿದೀವಿ, ನೋಡ್ಬೋದು ಇಲ್ಲಿ. ಇವತ್ತಿನ ಊಟ ಬಂದು ಬಿರಿಯಾನಿ. ಊಟ ತಿಂಡಿ ಮಾಡ್ಕೊಂಡು ಸ್ನೇಹಿತರೆ ನೋಡು, ಇವಾಗ ಇಷ್ಟನ್ನೆಲ್ಲ ತಗೊಂಡಿವಿ. ಏನಕ್ಕೆ ಅಂತ ಅವತ್ತ ತಗೊಂಡು ಹಾದಿಯಲ್ಲಿ ಬರ್ತೇವೆ ಅಂತ ಇವಾಗ ಹೋಗೋಣ ಇಲ್ಲಿಂದ. ಊಟ ಎಲ್ಲ ಮಾಡ್ಕೊಂಡ್ ಬಂದ್ವಿ ಸ್ನೇಹಿತರೆ, ನೋಡ್ಬೋದು ಇವಾಗ ಅಲ್ಲಿ ಅದಕ್ಕೇನೋ ಯಾವ್ದೋ ಕಾರಣಕ್ಕೂ ಪಟಾಕ್ಷಿ ಹಾರಿಸಿದಾರೆ ಅಲ್ಲಿ. ನಮಗೂ ಗೊತ್ತಿಲ್ಲ, ಏನೋ ಫಂಕ್ಷನ್ ಏನಾದ್ರು ಇರ್ಬೋದು ಅಲ್ಲಿ.
ಅಂದ್ರೆ ಸಂಡೇ.
ಸ್ನೇಹಿತರೆ ಡೀಸೆಲ್ ಹಾಕ್ತಿದೀವಿ ನೋಡ್ಬೋದು, ಒಂದು ಹದಿನೈದು ನೂರು ಹಾಕ್ಸ್ಕೊಂಡು ಹೋಗೋಣ. ಮತ್ತೆ ಲೋಡಿಂಗ್ ಅಂತೂ ಆದರೆ ಬೇಕಾಗುತ್ತೆ ಹೆಚ್ಚು ಕಮ್ಮಿ. ಇದೇನು ಇರ್ಬೋದು ಸ್ನೇಹಿತರೆ, ಇದು ಈ ರೀತಿ ಬ್ಯಾಟ್ರೀಸ್ ನೋಡ್ತೀವಿ, ಇದೆಲ್ಲ ಬ್ಯಾಟ್ರಿನೇ ಇವೆಲ್ಲ ನೋಡ್ಬೋದು ಇಲ್ಲಿ. ಒಂದು ಮೂರು ನಾಲ್ಕು ಥರದ ಎಲ್ಲ ಬ್ಯಾಟ್ರಿಗಳನ್ನೇ ಇದಾವೆ ಇಲ್ಲಿ, ಟ್ರಕ್ ಬ್ಯಾಟ್ರೀಸ್ ಇವೆಲ್ಲ. ಆ ಡೀಸೆಲ್ ಹಾಕಿದ್ದಾಯ್ತು, ಇಲ್ಲಿಂದ ಹೊರಡೋಣ. ಕೃಷ್ಣಗಿರಿ ಹತ್ರ ಬಂದಾಯ್ತು ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಬೋರ್ಡು. ಇವಾಗ ರೈಟ್ ಹೊಡ್ಕೊಂಡು ಬೆಂಗಳೂರು ಹತ್ರ ಹೋಗೋಣ. ಟ್ರಾಫಿಕ್ ಒಂದು ಮೀಡಿಯಮ್ ಆಗಿದೆ.
ಇಲ್ಲಿಂದ ಅಲ್ಲ ರೈಟ್ಗೆ ಹೊಡ್ಕೊಂಡು ಹೋಗೋಣ ಸೀದಾ. ಎಲ್ಲ ಬಂದಾಗೂ ಸ್ನೇಹಿತರೆ ಈ ಪಂಪಲ್ಲಿ ಹಾಕಿಸ್ತಿದ್ವಿ ಡೀಸೆಲು, ಇವಾಗ ಅಲ್ಲೇ ಹಾಕಿಸ್ತಿದೀವಿ. ಇಲ್ಲಿ ಮೇಲೆ ಫ್ಲೈಓವರ್ ಇದೆಯಲ್ಲ, ಆ ಫ್ಲೈಓವರ್ ಹತ್ಕೊಳ್ಬೇಕು ಬೆಂಗಳೂರಿಗೆ. ಆ, ಇಲ್ಲಿಂದ ಹೊಸೂರು, ಹೊಸೂರಿಂದ ಬೆಂಗಳೂರು ಜೆ ಸಿ ರೋಡ್ಗೆ. ಟೈಮ್ ಬಂದ್ಬಿಟ್ಟು ಸ್ನೇಹಿತರೆ ಬೆಳಗಿನ ಆರೂವರೆ ಆಗಿದೆ. ಇವಾಗ ಒಳಗಡೆ ಹಾಕೊಂಡು ಖಾಲಿ ಮಾಡ್ತಾರೆ, ಅಲ್ಲಿ ಅನ್ಲೋಡ್ ಮಾಡಬೇಕು. ಆ್ಯಕ್ಚುಲಿ ಅಲ್ಲಿ ಗಾಡಿ ಹಾಕಿದ್ದಾರೆ ಅಲ್ಲ, ಅದಕ್ಕೆ ಅಲ್ಲಿ ಗಾಡಿ ಹೋಗಲ್ಲಂತ ಈ ರೀತಿ ರೋಡ್ದಿಂದ ಬಂದಿದ್ದೀವಿ.
ಇಲ್ಲಿ ಗಾಡಿ ಇರೋ ಕಾರಣಕ್ಕೆ ಇಲ್ಲೆಲ್ಲ ಒಳಗಡೆ ಹಾಕ್ಸಿದ್ದಾರೆ, ನೋಡ್ಬೋದು.
ಗಿಡದ ಪಕ್ಕದಿಂದಾನೇ ನೋಡ್ಬೋದು ಯಾವ ರೀತಿ ಜಾಗ ಇದೆ ಅಂತ. ಇಲ್ಲಿ ಇಲ್ಲಿ ಹಾಕಿ ರಿವರ್ಸ್ ಹಾಕಿದೀವಿ, ಅನ್ಲೋಡ್ ಮಾಡ್ತಿದ್ದಾರೆ. ಮಾಡ್ಕೊಂಡು ಇಲ್ಲಿಂದ ಸೀದಾ ಹೋಗೋಣ ಬ್ಯಾಟ್ರಿ ಲೋಡಿಂಗ್ಸ್ ಅಂತೆ ಬೆ- ಹುಬ್ಳಿಗೆ, ರಾಣೆಬೆನ್ನೂರು ಪಾಯಿಂಟ್ ಹುಬ್ಳಿ. ಇವಾಗ ಖಾಲಿ ಮಾಡ್ಕೊಂಡು ಸೀದಾ ಅಲ್ಲಿಗೆ ಹೊರಡೋಣ.
ಬಂದ ನೋಡ ಮಧು. ಓಯ್ ಮುತ್ತು.
ಅನ್ಲೋಡಿಂಗ್ ಮಾಡ್ಕೊಂಡು ಬಂದ ನಂತರ ಇವಾಗ ಇಲ್ಲಿ ಡೀಸೆಲ್ ಹಾಕ್ಸ್ತಿದೀವಿ. ಎಲೆಕ್ಟ್ರಾಸಿಟಿ ಅನ್ ಲೋಡಿಂಗ್ ಪಾಯಿಂಟ್ ಇದೆ, ಅನ್ಲೋಡಿಂಗ್ ಪಾಯಿಂಟ್ ಎರಡು ಪಾಯಿಂಟ್ ರಾಣೆಬೆನ್ನೂರು ಮತ್ತು ಹುಬ್ಳಿಗೆ. ಬಂದ್ಬಿಟ್ಟು ಸ್ನೇಹಿತರೆ ಲೋಡಿಂಗ್ ಪಾಯಿಂಟ್ ಹತ್ರ ಹಾಕಿದೀವಿ ಗಾಡಿನ, ಲೋಡ್ ಮಾಡ್ತಾ ಇದಾರೆ. ಇವಾಗ ಕಂಪ್ನಿ ಬ್ಯಾಕ್ ಸೈಡ್ ಬಂದಿದ್ದೀವಿ, ನೋಡ್ಬೋದು ಇಲ್ಲಿ ಇದೆ ಗೇಟು. ಈ ಗೇಟ್ನಿಂದ ಒಳಗಡೆ ಬಂದು ರಿವರ್ಸ್ ಹಾಕಿದೀವಿ. ಇವಾಗ ಲೋಡ್ ಮಾಡ್ತಾರೆ ನೋಡೋಣ. ಅರವತ್ತೈದು ಬ್ಯಾಟ್ರಿ ಇದ್ದಾರೆ, ಮೂವತ್ತೈದು ರಾಣೆಬೆನ್ನೂರಿಗೆ, ಮೂವತ್ತು ಹುಬ್ಳಿಗೆ. ಫೈನಲಿ ಗುರು ಲೋಡ್ ಆಯ್ತು. ನೋಡ್ಬೋದು ಇಲ್ಲಿ ತಾರ್ಪಲ್ ಹಾಕಿದೀವಿ, ಮತ್ತೆ ಹಿಂದ್ಗಡೆ ಜಾಗಿ ಹೊಡೆದ. ಇವಾಗ ಅಲ್ಲಿ ಸ್ನೇಹಿತರೆ ಶಿರಾ ಟೋಲ್ ಹತ್ರ ಬಂದು ಊಟ ಮಾಡಿದ್ವಿ. ಇವಾಗ ಇಲ್ಲಿಂದ ಹೊರಡೋಣ, ಇನ್ನೊಂದು ಎರಡು ನೂರು ಕಿಲೋಮೀಟರ್ ಇದೆ. ಟೈಮ್ ಬಂದು ಸ್ನೇಹಿತರೆ ಇವಾಗ ಐದು ಗಂಟೆ ಆಗಿದೆ. ಪಾರ್ಟಿ ಬಂದು ಬ್ಯಾಟ್ರಿ ಹಚ್ತಿದ್ದಾರೆ ಐದು ಗಂಟೆಗೆ. ಇಲ್ಲಿ ಮೂವತ್ತೈದು ಬಾಕ್ಸ್ನ ಇಸ್ಕೊಂಡು ಹುಬ್ಳಿಗೆ ಹೋಗ್ಬೇಕು. ಇಲ್ಲಿ ಒಂದು ರಿಪ್ಲೇಸ್ ಹಾಕೋದು ಬ್ಯಾಟ್ರಿ ಹಾಕ್ತವ್ರಂತ ಒಂದು ನಾಲ್ಕು ಪೀಸ್ ನಾಲ್ಕೈದು ಪೀಸು ಅಲ್ಲೇ ಹುಬ್ಳಿಯಲ್ಲಿ ಅನ್ಲೋಡ್ ಆಗೋದು. ಇಷ್ಟು ಬೇಗ ಬಂದು ಖಾಲಿ ಮಾಡ್ತಾರೆ ಅಂದರೆ ನಿಜ ಗುರು ಇವರು.
ಬೆಂಗಳೂರ್ದು ಪಾಯಿಂಟ್ ಖಾಲಿ ಮಾಡ್ಕೊಂಡು ಸ್ನೇಹಿತರೆ ಹಾವೇ ಹತ್ತಿದೀವಿ. ಮತ್ತೆ ಹುಬ್ಳಿ ಹತ್ರ ಖಾಲಿ ಆಗಿದ್ದು ಬಂದು ಒಂದು ಐದು ನಲ್ವತ್ತಿಗೆ ಅಂದ್ರೆ ಖಾಲಿ ಆಯ್ತು. ಇವಾಗ ಇಲ್ಲಿಂದ ಹೊರಡ್ತಿದೀವಿ ಹುಬ್ಳಿ ಹತ್ರ. ಲೊಕೇಶನ್ ಹಾಕಿದ್ದಾರೆ ಪಾರ್ಟಿ, ಅಲ್ಲಿ ಹೋಗಿ ಅವ್ರು ಕಾಲ್ ಮಾಡಿ ಅನ್ಲೋಡ್ ಮಾಡ್ಕೊಂಡು ಹೋಗೋಣ ಇಲ್ಲಿಂದ. ಸೆಕೆಂಡ್ ಪಾಯಿಂಟ್ ಹತ್ರನೂ ಬಂದ್ ಹಾಕಿದೀನಿ ಸ್ನೇಹಿತರೆ, ನೋಡ್ಬೋದು ಇಲ್ಲಿ. ಇಲ್ಲಿ ಅವ್ರದ್ದು ರಾಜಕಾರಣಿದು ಒಂದು ಇದನ್ನ ಮಾಡ್ತಿದ್ದಾರೆ ಇಲ್ಲಿ, ಸ್ವಚ್ಛತೆ ಅಭಿಯಾನ ಅಂತ. ಹುಬ್ಬಳ್ಳಿಯಲ್ಲಿ ಇದೆ ನಮ್ದು ಸೆಕೆಂಡ್ ಪಾಯಿಂಟ್, ನೋಡ್ಬೋದು ಇಲ್ಲಿ. ಪಾಯಿಂಟ್ ಬಂದು ಇದೇ ಅಂಗಡಿಗೆ ಖಾಲಿ ಆಗೋದು. ಅದು ಅಲ್ಲಿ ತೋರಿಸಿದ್ನಲ್ಲ ಅದು ಬ ಇಂಡಿಯಾ ಇದ್ರದ್ದು ರಾಣೆಬೆನ್ನೂರ್ದು. ಇದು ಹುಬ್ಳಿ ಪಾಯಿಂಟು. ಗಾಡಿನ ಇಲ್ಲಿ ಹಾಕೊಂಡಿದೀವಿ. ಫೈನಲಿ ಸ್ನೇಹಿತರೆ ಗಾಡಿ ಅನ್ಲೋಡ್ ಪಾಯಿಂಟ್ಗೆ ಹತ್ತಿದಾಯ್ತು. ಬಂದಿದ್ದಾರೆ, ಅನ್ಲೋಡ್ ಮಾಡ್ತಿದ್ದಾರೆ. ಒಂದು ಒಂದು ಇಪ್ಪತ್ತು ನಿಮಿಷದಲ್ಲಿ ಅನ್ಲೋಡ್ ಮಾಡ್ತಾರೆ. ಇಲ್ಲಿಂದ ಹೋಗೋಣ, ಇಲ್ಲಿಂದ ಸೀದಾ. ಇವಾಗ ಗಾಡಿದು ಸ್ವಲ್ಪ ಆಯಿಲ್ ಚೇಂಜ್ ಮಾಡಿಸ್ಬೇಕು. ಆಯಿಲ್ ಚೇಂಜ್ ಹವಾ ಗರ್ಷಿಂಗ್ ಮಾಡ್ಕೊಂಡು ಹೋಗೋಣ. ಹುಬ್ಳಿ ಹತ್ರ ಬಂದು ನಾಷ್ಟ ಮಾಡ್ತಿದ್ದೀವಿ. ಇಲ್ಲಿಂದ ನಾಷ್ಟ ಮಾಡ್ಕೊಂಡು ಹೊರಡೋಣ ಅಂತ ಪ್ಲ್ಯಾನು. ಯಾರ ನಮ್ಮೂರಿಗೆ ಬಂದಿದ್ದೀವಿ ಸ್ನೇಹಿತರೆ. ಇಲ್ಲಿ ಬಂದು ಡೀಸೆಲ್ ಫಿಲ್ಟ್ರು, ಆಯಿಲ್ ಫಿಲ್ಟ್ರು ಮತ್ತು ಆಯಿಲ್ ಚೇಂಜ್ ಮಾಡಿಸ್ಬೇಕು. ನೋಡ್ಬೋದು ಇಲ್ಲಿ ಎಲ್ಲ ಫಿಲ್ಟ್ರದ್ದು ಎಲ್ಲ ತಂದಿದ್ದೀವಿ. ಇವಾಗ ಚೇಂಜ್ ಮಾಡಿಸ್ಕೊಂಡು ನೋಡೋಣ ಎಲ್ಲಿ ಅಂತ ಅಂತ. ಡೀಸೆಲ್ ಫಿಲ್ಟ್ರು, ಆಯಿಲ್ ಫಿಲ್ಟ್ರು ಮತ್ತು ಆಯಿಲ್ ಚೇಂಜ್ ಮಾಡಿಸಿದ್ವಿ, ನೋಡ್ಬೋದು ಇಲ್ಲ. ಇವಾಗ ಬ್ಲಾಗ್ನ ಎಂಡ್ ಮಾಡೋ ಸಮಯ ಬಂತು ಸ್ನೇಹಿತರೆ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದವರಿಗೆ ಧನ್ಯವಾದಗಳು. ಇವಾಗ ಫುಲ್ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much friends. ಇವಾಗ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ ಈ ಬ್ಲಾಗ್ಸು.